ಭೂಸ್ವಾಧೀನ ವಿರೋಧಿ ಹೋರಾಟಕ್ಕೆ, ಭೂಸ್ವಾಧೀನ ವಿರೋಧಿ ಹೋರಾಟಕ್ಕೆ, ಭೂಸ್ವಾಧೀನ ವಿರೋಧಿ ಹೋರಾಟಕ್ಕೆ.
ಹಾಕಿ ಹಾಕಿ ಇನ್ನೊಂದು ಹಾಕಿ.
ನಮ್ಮೂರ ಭೂಮಿ, ನಮ್ಮೂರ ಭೂಮಿ, ನಮ್ಮೂರ ಭೂಮಿ. ಕೆಡಿಬಿ, ಕೆಡಿಬಿ, ಕೆಡಿಬಿ. ಕೆ ಎಚ್ ಮುನಿಯಪ್ಪನವರಿಗೆ, ಕೆ ಎಚ್ ಮುನಿಯಪ್ಪನವರಿಗೆ, ಮಾತಿಗೆ ತಪ್ಪಿದ ಮುಖ್ಯಮಂತ್ರಿಗೆ, ಮಾತಿಗೆ ತಪ್ಪಿದ ಮುಖ್ಯಮಂತ್ರಿಗೆ, ರೈತ ಮಹಿಳೆಯರಿಗೆ, ಯುವಜನ ಹೋರಾಟಕ್ಕೆ.
ನಮಸ್ತೆ. ಸತತವಾಗಿ ಒಂದು ವಾರದಿಂದ ಇಲ್ಲಿ ಸ್ವಾತಂತ್ರ್ಯ ಉದ್ಯಾನವನ ಬೆಂಗಳೂರಲ್ಲಿ ಬೃಹತ್ ಮಟ್ಟದಲ್ಲಿ ತಾವೆಲ್ಲ ಹಿರಿಯರು, ರೈತರು ಮತ್ತೆ ಬಹಳಷ್ಟು ವಯಸ್ಸಾದವರು, ಮಹಿಳೆಯರು, ಮಕ್ಕಳ ಸಮೇತ ಬಂದು ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದಾರೆ. ತಮ್ಮ ಸಮಸ್ಯೆ, ತಮ್ಮ ಬೇಡಿಕೆ, ತಾವು ಏನು ಸರ್ಕಾರಕ್ಕೆ ಎಚ್ಚರಿಕೆ ಸಲ್ಲಿಸ್ತೀರಾ ಹೇಳಿ ಅಣ್ಣ.
ಇವತ್ತು ಏನು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಸಂಯುಕ್ತ ಹೋರಾಟ ಕರ್ನಾಟಕದ ಅಡಿಯಲ್ಲಿ ದೇವನಹಳ್ಳಿಯಲ್ಲಿ ಸುಮಾರು ಸಾವಿರದ ಏಳುನೂರ ಎಪ್ಪತ್ತ ಏಳು ಎಕರೆ ಜಮೀನನ್ನ ಈ ರಾಜ್ಯ ಸರ್ಕಾರ ಭೂಸ್ವಾಧೀನ ಮಾಡಿಕೊಂಡಿರುವುದರ ವಿರುದ್ಧ ಇವತ್ತು ಅಹೋರಾತ್ರಿ ಧರಣಿ ಚಳವಳಿ ಐದನೇ ದಿನಕ್ಕೆ ಕಾಲಿಟ್ಟಿದೆ. ಸುಮಾರು ಸಾವಿರದ ಎಂಟುನೂರ ಸಾವಿರದ ನೂರ ಎಂಬತ್ತಾರು ದಿನಗಳ ಹೋರಾಟದ ದಿನ ಇವತ್ತು ನಡೀತಾ ಇದೆ. ಇಲ್ಲಿ ಏನು ರೈತರ ಬೇಡಿಕೆ ಅಂತ ಹೇಳಿದ್ರೆ, ಸರ್ಕಾರಕ್ಕೆ ಒಂದು ನಾವು ಮೊದಲಿನಿಂದಲೂ ಕೂಡ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಬರ್ತಾ ಇದ್ದೇವೆ. ರೈತರ ಫಲವತ್ತಾದಂತ ಭೂಮಿಯನ್ನ ಯಾವುದೇ ಕಾರಣಕ್ಕೂ ಕೂಡ ಸ್ವಾಧೀನ ಪಡಿಸ್ಕೊಳ್ಬಾರ್ದು, ರೈತರು ಬದುಕೊಳ್ಳಿಕ್ಕೆ ಸರ್ಕಾರ ಅವಕಾಶ ಮಾಡಿಕೊಡ್ಬೇಕು ಅಂತ. ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಕಾನೂನಾತ್ಮಕವಾಗಿ ಯಾವುದು ರೈತರಿಗೆ ಯೋಗ್ಯವಾದಂತ ಭೂಮಿ ಇದೆ, ಕೃಷಿ ಭೂಮಿ, ಅದನ್ನ ಭೂ ಸ್ವಾಧೀನ ಮಾಡ್ಕೊಳ್ಳೋಕೆ ಕಾನೂನಿನಲ್ಲಿ ಅವಕಾಶವಿಲ್ಲ. ಆದ್ರೂ ಕೂಡ ಈ ಸರ್ಕಾರಗಳು ಇವರ ಬಂಡತನದಿಂದ ರೈತರನ್ನ ಒಕ್ಕಲೆಬ್ಸೋದಕ್ಕೆ ಇದು ಪ್ರಯತ್ನವನ್ನ ಮಾಡ್ತಾ ಇದೆ. ಆದ್ದರಿಂದ ಇವತ್ತು ಮತ್ತೆ ನಾಳೆ ಈ ಚಳವಳಿ ಬಹಳ ಗಂಭೀರತೆಯನ್ನು ಪಡ್ಕೊತಾ ಇದೆ. ನಾಳೆ ಈ ರಾಜ್ಯದ ಮುಖ್ಯಮಂತ್ರಿಗಳು ಹನ್ನೊಂದುವರೆಗೆ ಸಂಯುಕ್ತ ಕರ್ನಾಟಕ ಹೋರಾಟದ ಮುಖಂಡರನ್ನು ಸಭೆ ಕರೆದಿದೆ. ಈ ಕರ್ನಾಟಕದ ರಾಜ್ಯದ ಮುಖ್ಯಮಂತ್ರಿಗಳೇ, ನೀವು ರೈತ ಹೋರಾಟದಿಂದ ಬಂದಿರತಕ್ಕಂಥವ್ರು, ನಾಳೆ ಹನ್ನೊಂದುವರೆ ಹನ್ನೊಂದುವರೆಗೆ ಇಡೀ ರಾಜ್ಯ, ಇಡೀ ದೇಶ ಈ ಭೂಸ್ವಾಧೀನದ ವಿರುದ್ಧ ಏನು ಆಗ್ತಾ ಇದೆ ಅನ್ನೋದನ್ನ ಕಾದು ನೋಡ್ತಾ ಇದ್ರೆ, ನೀವು ಒಳ್ಳೆಯ ನಿರ್ಣಯವನ್ನು ತೆಗೆದುಕೊಂಡ್ರೆ ಈ ದೇಶದ, ಈ ರಾಜ್ಯದ ರೈತರಿಗೆ ಒಳ್ಳೆಯ ವ್ಯವಸ್ಥೆ ಒಳಗಡೆ ತಂದಾಗುತ್ತೆ. ಇಲ್ಲ ಅಂತ ಹೇಳಿದ್ರೆ ನಾಳೆ ಇಲ್ಲಿ ಉಗ್ರ ಹೋರಾಟ ಪ್ರಾರಂಭ ಆಗುತ್ತೆ ಅನ್ನೋ ಅಂತ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಿದ್ದೀನಿ. ನಾನು ಚಾಮರಾಜನಗರ ಜಿಲ್ಲಾ ರೈತ ಸಂಘದ ಜಿಲ್ಲಾ ಅಧ್ಯಕ್ಷನಾಗಿ ಇವತ್ತು ಫ್ರೀಡಂ ಪಾರ್ಕ್ ನಲ್ಲಿ ಅಹೋರಾತ್ರಿ ಧರಣಿಯಲ್ಲಿ ನಾವು ನಮ್ಮ ತಾಲೂಕಿನಿಂದ, ನಮ್ಮ ಜಿಲ್ಲೆಯಿಂದ ಸುಮಾರು ನೂರಕ್ಕೂ ಹೆಚ್ಚು ಜನ ರೈತರು ಇಲ್ಲಿಗೆ ಆಗಮಿಸಿದ್ದೀವಿ ಸರ್.
ಸರ್, ಇದೇ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಆಗ ಮಾಜಿ ಮುಖ್ಯಮಂತ್ರಿಗಳಾಗಿದ್ದು ವಿರೋಧ ಪಕ್ಷದ ನಾಯಕರಾಗಿದ್ರು. ತಾವೆಲ್ಲ ಹೋರಾ ಹೋರಾಟಗಾರರು ಹಿರಿಯರೆಲ್ಲ ಬಂದು ಇದೇ ಸ್ವಾತಂತ್ರ್ಯ ಉದ್ಯಾನದ ಸಾವಿರಾರು ಜನರ ಹೋರಾಟ ಪ್ರತಿಭಟನೆ ಹಮ್ಮಿಕೊಂಡಿದೆ. ಆಗ ಸಿದ್ದರಾಮಯ್ಯನವರು ಬಂದು ತಮಗೆ ಒಂದು ಭರವಸೆ ಕೊಟ್ಟರು, ನನ್ನನ್ನ ಮುಖ್ಯಮಂತ್ರಿ ಮಾಡಿದ್ರೆ ನನ್ನ ಪಕ್ಷ ತಂದ್ರೆ ನಿಮ್ದು ದೊಡ್ಡ ವಿಷಯ ಅಲ್ಲ, ಒಂದೂವರೆ ಎರಡು ತಿಂಗಳಲ್ಲಿ ನಿಮ್ಮ ಪ್ರಾಬ್ಲಮ್ ಸಾಲ್ವ್ ಮಾಡ್ತೀನಿ ಅಂದ್ರು. ಈಗ ಮಾತಿಗೆ ತಪ್ಪಿದ ರಾಮಯ್ಯ ಆಗ್ತಾರ, ಮಾತನಾಡ್ಸ್ಕೊಳ್ಳೋ ರಾಮಯ್ಯ ಆಗ್ತಾರ ಸರ್? ಒಂದು ಕ್ವಶನ್ ಮಾರ್ಕ್.
ಅದು ನಾಳೆ ಹನ್ನೊಂದು ಮೂವತ್ತಕ್ಕೆ ಆ ಕ್ವಶನ್ ಮಾರ್ಕ್ಗೆ ಉತ್ತರ ಸಿಗುತ್ತೆ ಅಂತ ನಾವು ಕಾಯ್ತಾ ಇದೀವಿ ಸರ್. ಯಾಕೆ ಅಂತ ಹೇಳಿದ್ರೆ, ಹಿಂದಿನ ಸರ್ಕಾರ ಮಾಡಿದಂತದ್ನ ನಾನು ಸರ್ಕಾರ ಬಂದಂತ ನಮ್ಮ ಸರ್ಕಾರ ಬಂದ್ರೆ ನಾವು ಭೂಶೋಧನಾ ಕಾಯ್ದೆಯನ್ನು ವಾಪಸ್ ಪಡ್ಕೋತೀವಿ ಅಂತ ಹೇಳಿ ಎರಡು ವರ್ಷಗಳಾಯ್ತು. ಆ ಎರಡು ವರ್ಷ ಕಳೆದರೂ ಕೂಡ ಸರ್ಕಾರ ಇನ್ನೂ ಅದ್ರ ಬಗ್ಗೆ ಗಂಭೀರವಾಗಿ ಚಿಂತೆ ಮಾಡಿಕೊಂಡಿಲ್ಲ ಅಂತಂದ್ರೆ ಈ ಎರಡು ಸರ್ಕಾರಕ್ಕೂ ಕೂಡ ಏನು ವ್ಯತ್ಯಾಸ ಇಲ್ಲ ಅಂತ ಕಾಣುತ್ತೆ. ಹಾಗಾಗಿ ಇವರ ಏನು ನೀವು ಕ್ವಶನ್ ಮಾರ್ಕ್ ಹೇಳ್ತಾ ಇದ್ದೀರಾ, ಇವರು ರೈತ ಪರ ಇದ್ದಾರಾ ಅಥವಾ ರೈತ ವಿರೋಧ ಇದ್ದಾರಾ ಅನ್ನೋದು ನಾಳೆ ಹನ್ನೊಂದುವರೆಗೆ ಈ ವಿಚಾರ ಸಮರ್ಪಕವಾಗಿ ಗೊತ್ತಾಗಲಿದೆ ಸರ್.
ಸರ್, ಇನ್ನೊಂದು ಪ್ರಶ್ನೆ ಕೇಳೋದಕ್ಕೆ ಇಷ್ಟಪಡ್ತೀವಿ ಸರ್. ಎಲ್ಲಾ ರೈತರು ತುಂಬಾ ದೊಡ್ಡ ದೊಡ್ಡ ವಿದ್ಯಾವಂತರಾಗಿರಲ್ಲ ಸರ್, ಬಹಳಷ್ಟು ರೈತರು ಅವಿದ್ಯಾವಂತರಾಗಿರ್ತಾರೆ. ನೋಡಿ, ದೇವನಹಳ್ಳಿನಲ್ಲಿ ನಿಮಗೆ ತಿಳಿದಂಗೆ ಒಂದು ಎಕರೆ ಒಂದು ಫಲವತ್ತಾದ ಭೂಮಿ ಐದರಿಂದ ಆರು ಕೋಟಿ ರೂಪಾಯಿ ಬೆಲೆ ಬರುತ್ತೆ. ಇವರು ವ್ಯವಸ್ಥಿತವಾಗಿ ಒಂದು ಅಫಿಷಿಯಲ್ ಆಗಿ ಮೀಟಿಂಗ್ ಮಾಡಿ ಒಂದೆಲ್ಲ ಎ ಸಿ ರೂಮಲ್ಲಿ ಕಾಫಿ ಗೀಫಿ ಕೊಡಿಸಿ ತಿಂಡಿ ಕೊಡಿಸಿ ಒಂದು ಕೋಟಿ ಎಂಬತ್ತು ಲಕ್ಷ ರೂಪಾಯಿ ತಗೊಂಡು ವ್ಯವಸ್ಥಿತವಾಗಿ ಸಂಚು ರೂಪಿಸ್ತಾ ಇದ್ದಾರೆ. ಇವ್ರೇನಾದ್ರು ಸ್ವಲ್ಪ ಅವಿದ್ಯಾವಂತರು ತಲೆ ಬಿಸಿ ಆಗಿ ಒಂದು ಆ, ಮಾರ್ಕೊಂತ ಇದಾರೆ ಅನ್ಸುತ್ತೆ ಸರ್.
ಇದು ರಾಜ್ಯ ಸರ್ಕಾರಗಳು ಅವರವರಿಗೆ ತಕ್ಕಂತೆ ಕಾನೂನುಗಳನ್ನ ಬದಲಾವಣೆ ಮಾಡ್ಕೊಂಡ ನಿಟ್ಟಿನಲ್ಲಿ ಮಾಡ್ತಾ ಇದ್ದಾರೆ ಸರ್. ಹಿಂದೆ ರೈತರ ಹತ್ರ ಭೂಮಿಯನ್ನ ಪಡ್ಕೊಂಡು ಆ ಆ ವಿಚಾರಕ್ಕೋಸ್ಕರ ಅದನ್ನ ಉಪಯೋಗಿಸ್ಲಿಲ್ಲ ಅಂದ್ರೆ ಮತ್ತೆ ರೈತರು ಕೊಡ್ಬೇಕು ಅಂತಿತ್ತು. ಹೈಕೋರ್ಟ್ ನಲ್ಲಿ ಅದು ಸರ್ಕಾರ ಹೋದಂತ ಸಂದರ್ಭದಲ್ಲಿ ಅದು ಹೈಕೋರ್ಟ್ ಸರ್ಕಾರದ ಮಟ್ಟಕ್ಕೆ ಹೋಗ್ಲಿ ಅಂತ ಒಂದು ತೀರ್ಪು ಕೊಡ್ತು. ಈಗ ಅದನ್ನ ಹಿಂದೆ ಇದ್ದಂತ ಬಿಜೆಪಿ ಸರ್ಕಾರದ ಕಾನೂನು ಸಚಿವರು ಒಂದು ಕಾನೂನನ್ನ ಬದಲಾವಣೆ ಮಾಡ್ತಾರೆ. ಅದು ಕಾರ್ಖಾನೆಗೆ ಅಂತ ಏನಾದ್ರೂ ಆ ಸರ್ಕಾರ ಕೊಟ್ಟಿದ್ರೆ ಮತ್ತೆ ಇನ್ನೊಬ್ಬ ಅದೇ ಕಾರ್ಖಾನೆಗೆ ಅಂತ ಮಾರಾಟ ಮಾಡ್ಬೋದು ಎಂಬ ಒಂದು ಕಾನೂನನ್ನ ಅವಾಗ ತರ್ತಾರೆ. ಹಾಗಾಗಿ ಇವರು ಇವತ್ತು ಒಂದು ಕೋಟಿ ಇರ್ತಕ್ಕಂಥದ್ದನ್ನ ಇನ್ನೊಂದು ಸರ್ಕಾರ ಬಂದಾಗ ಐದು ಕೋಟಿ ಅಥವಾ ಇನ್ನೊಬ್ಬರು ಮಿನಿಸ್ಟರ್ ಬಂದಾಗ ಹತ್ತು ಕೋಟಿ ಮಾರ್ಕೊಳ್ಳಂತ ನಿಟ್ಟಿನಲ್ಲಿ ಇವರು ಸರ್ಕಾರದಲ್ಲಿ ಲೂಟಿ ಹೊಡೆಯಕ್ ಮಾಡ್ತಾ ಇದಾರೆ. ಅದು ಅವರು ಇಪ್ಪತ್ತೈದು ಕೋಟಿ ಅಲ್ಲ ಮೂವತ್ತು ಕೋಟಿ ಕೊಟ್ಟು ಕೂಡ ಒಂದು ಎಕರೆದಲ್ಲಿ ನಾವು ಅದಕ್ಕಿಂತ ಡಬಲ್ ವ್ಯವಸಾಯದಲ್ಲಿ ಗೆದ್ದು ರೈತರಿಗೆ ಕೆಲಸ ಕೊಡೋ ನಿಟ್ಟಿನಲ್ಲಿ, ಅದು ಈ ದೇಶಕ್ಕೆ ಆಹಾರ ಕೊಡೋ ನಿಟ್ಟಿನಲ್ಲಿ ನಾವು ಅದಕ್ಕೆ ಕೋಟಿ ಕೋಟಿ ಎಂಬುದು ಲೆಕ್ಕವಿಲ್ಲದೆ ಕೊಡ್ತಕ್ಕಂಥ ರೈತರು ಇವತ್ತು ಭೂಮಿಯನ್ನು ಕಳ್ಕೊಂಡಂತ ರೈತರು ಏನಾಗಿದ್ದಾರೆ ಅಂತ ಇವತ್ತು ನೋಡ್ತಾ ಇದ್ದೀರಾ. ಹಿಂದೆ ನಾಲ್ಕು ಸಾವಿರ ಎಕರೆಯಲ್ಲಿ ಭೂ ಪರಿವರ್ತನೆ ಮಾಡ್ಕೊಂಡಿದ್ರ, ಅದರಲ್ಲಿ ಇನ್ನೂ ಎರಡು ಎಕರೆ ಮೂರು ಎರಡು ಸಾವಿರ ಮೂರ್ ಸಾವಿರ ಎಕರೆ ಹಂಗೆ ಬಿದ್ದಿದೆ ಲ್ಯಾಂಡ್. ಅದು ಯಾವುದೇ ರೀತಿ ಅಭಿವೃದ್ಧಿ ಪಡಿಸಿಲ್ಲ. ಇವತ್ತು ಕೂಡ ಅವರು ಹೋಗಿ ಸರ್ಕಾರದ ಇರ್ತಕ್ಕಂಥ ಜನಪ್ರತಿನಿಧಿಗಳಾಗ್ಲಿ ಸರ್ಕಾರದ ಅಧಿಕಾರಿಗಳಾಗ್ಲಿ ಹೋಗ್ಲಿ ಪರಿಶೀಲನೆ ಮಾಡ್ಬೋದು ಅನ್ನೋದನ್ನ ಈ ಮೂಲಕ ಸರ್ಕಾರ ಕೇಳಕ್ಕೆ ಇಚ್ಛೆ ಪಡ್ತೇನೆ.
ಸರ್, ಇಷ್ಟು ರೈತರಿಗೆ, ಲಕ್ಷಾಂತರ ರೈತರಿಗೆ ಒಂದು ಪ್ರತಿಭಟನೆಗೆ ಎಲ್ಲ ಶ್ರಮ ಪಡ್ತಾ ಇರೋದು ಸರ್. ಒಂದು ಸೂಕ್ತ ಸ್ಪಂದನೆ ಇಷ್ಟು ರೈತರಿಗೆ ಒಳ್ಳೇದಾಗುತ್ತೆ ಅಂತ ನಿಮ್ಗೆ ಭರವಸೆ ಇದೆಯಾ ಸರ್?
ನಾವು ಒಂದು ಫಿಫ್ಟಿ ಫಿಫ್ಟಿ ಇದೆ. ಯಾಕಂದ್ರೆ ರೈತ ಹೋರಾಟದ ಮುಖಾಂತರ ಬಂದಿರತಕ್ಕಂಥವ್ರು ಸಿದ್ದರಾಮಯ್ಯ ಅವರು.
ನಾಳೆ ರೈತರ ಪರವಾಗಿ ನಿಲುವನ್ನ ಪಡ್ಕೋತಾರೆ ಎಂಬ ಒಂದು ಆಸಕ್ತಿಯನ್ನ ವಹಿಸಿದ್ದೇವೆ. ಅದಿಲ್ಲ ಅಂತಂದ್ರೆ ಇದು ಕರ್ನಾಟಕ ರಾಜ್ಯದ ಬರೀ ಬೆಂಗಳೂರಿನ ಚಳವಳಿ ಆಗಿಲ್ಲ, ಈಗ ರಾಷ್ಟ್ರ ಮಟ್ಟಕ್ಕೆ ಇದು ಡೆಲ್ಲಿವರೆಗೂ ಕೂಡ ತಲುಪಿದೆ. ಇವತ್ತು ನಮ್ಮ ಡೆಲ್ಲಿಯ ನಾಯಕರು ಕೂಡ ಈಗ ನಮ್ಮ ಚಳವಳಿಗೆ ಆಗಮಿಸಿದ್ದಾರೆ. ನಾಳೆ ಹನ್ನೊಂದುವರೆದ ನಂತರ ನಮ್ಮ ಚಳವಳಿ ಯಾವ ದಿಕ್ಕನ್ನು ಪಡೀತದೆ ಅಂತ ನಮ್ಮ ಸಂಯುಕ್ತ ಕರ್ನಾಟಕ ಹೋರಾಟದ ಅಡಿಯಲ್ಲಿ ಅವರು ತೀರ್ಮಾನವನ್ನು ಕೈಗೊಳ್ತಾರೆ ಸರ್. ಈ ತೀರ್ಮಾನಕ್ಕೆ ನಾವು ಮೂವತ್ನಾಲ್ಕು ಜಿಲ್ಲೆಯ ರೈತ ಸಂಘಟನೆಯ ಮತ್ತು ಪ್ರಗತಿಪರ ಸಂಘಟನೆ ಎಲ್ಲರೂ ಕೂಡ ನಾವು ಬದ್ಧರಾಗಿದ್ದೇವೆ ಅಂತ ಹೇಳಿ ನಮ್ಮ ಜಿಲ್ಲೆ ಜಿಲ್ಲೆಯಲ್ಲಿ ನಾವು ಪ್ರತಿಭಟನೆಗಳನ್ನ ಆಲ್ರೆಡಿ ಮಾಡಿದ್ದೀವಿ.